Hi, welcome to my YouTube channel. So ಇವತ್ತು ಮೊಳಕೆ ಕಟ್ಟು ಉಪ್ಸಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಸೊ ಒಂದು 3 ಇಡೀ ಮೊಳಕೆ ಕಾಳನ್ನ ತೊಗೊಂಡಿದ್ದೀನಿ ನಾನು. ತೊಗೊಂಡು ಒಂದು 2-3 ಸರಿ ತೊಳೆದಿಟ್ಕೊಬೇಕು. ತೊಳೆದಾದ್ಮೇಲೆ ಒಂದು ಕುಕ್ಕರಿಗೆ ಹಾಕಿ 1.5 ಲೋಟ ನೀರು ಹಾಕಿ, ಯಾಕಂದರೆ ಕಾಳು ಬೇಯಬೇಕಲ್ಲ ಚೆನ್ನಾಗೆ, ಅದಕ್ಕೆ 1.5 ಲೋಟ ನೀರು ಹಾಕಿದ್ಮೇಲೆ ಒಂದು ಟೊಮೊಟೊ ಹಾಕಿ, ಅದಕ್ಕೆ ಒಂದು ಸ್ವಲ್ಪ ಉಪ್ಸಾರು ಖಾರ ಹಾಕ್ಬಿಟ್ಟು ಒಂದು 3 ವಿಷಿಲ್ ಅಥವಾ 4 ವಿಷಿಲ್, ಯಾಕಂದರೆ ಕಾಳು ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಬೇಯಕ್ಕೆ ಇಟ್ಬಿಟ್ಟು ನಾನಿವಾಗ ಟೀ ಮಾಡ್ಕೊತಾ ಇದ್ದೀನಿ. ಸೊ ಒಂದು ಲೋಟ ನೀರು, ಒಂದು ಟೀ ಲೋಟ ಅಷ್ಟು ನೀರು, ಒಂದು ಸ್ಪೂನು ಟೀ ಪೌಡರು, ಬೆಲ್ಲ ಮತ್ತು ಏಲಕ್ಕಿ. ನೀವು ಎಂತಕ್ಕಾದ್ರೂ ಏಲಕ್ಕಿ ಯೂಸ್ ಮಾಡಿ, ಅದರದ್ದು ಸಿಪ್ಪೆ ಇರುತ್ತಲ್ಲ ಹಾಗೆ ಇಟ್ಟಿರ್ತೀರ, ಅದನ್ನು ಟೀಗೆ ಹಾಕಿ ಆ್ಯಕ್ಚುಲಿ ತುಂಬ ಚೆನ್ನಾಗಾಗುತ್ತೆ. ಈಗ ಒಂದು ವಿಷಿಲ್ ಕೂಗ್ತು. ಇವಾಗ ಹಾಲು ಹಾಕ್ಕೊಂಡಿದ್ದೀನಿ, ಯಾಕಂದರೆ ಏಲಕ್ಕಿ ಫ್ಲೇವರು ಟೀ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ನಮಗೆ. ಸೊ ಕುಡಿದಾಗ ಮತ್ತೆ ಕುಡಿಬೇಕು ಅನಿಸ್ತು. ಒನ್ಸ್ ಈ ಥರ ಮಾಡ್ಕೊಂಡು ಟ್ರೈ ಮಾಡಿ ನೀವು, ನಿಮಗೆ ಇಷ್ಟ ಆಗುತ್ತೆ. ಈಗ ಟೀ ಆಯಿತು, ಆಫ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಕುದಿಬೇಕು. ಈಗ ಸರ್ವ್ ಮಾಡ್ಕೊತಾ ಇದ್ದೀನಿ. ನೋಡಿ, ಟೀ ರೆಡಿ ಆಯಿತು, ಯಾವ ಥರ ಇದೆ ಅಂತ. ಸೊ ಇವಾಗ ಕಾಳು ಮತ್ತು ಸಾಂಬಾರನ್ನ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಕಾಳು ಮತ್ತು ಟೊಮೊಟೊ ಹಾಕಿದ್ವಲ್ಲ, ಅದನ್ನು ರುಬ್ಕೊತಾ ಇದ್ದೀನಿ. ಈಗ ಅದಕ್ಕೆ ಒಂಚೂರು ಸಾಂಬಾರು ಹಾಕ್ಕೊಂಡು, ನೀರು ಹಾಕ್ಕೊಂಬೇಡಿ, ಸಾಂಬಾರನ್ನೇ ಸ್ವಲ್ಪ ತೆಗೆದಾಕು ಅಲ್ಲಾಡಿಸಿ ಮತ್ತು ಸಾಂಬಾರಿಗೆ ಹಾಕ್ಕೊಳ್ಳಿ. ಸಾಂಬಾರಿಗೆ ನಾನು ಉಪ್ಪು ಹಾಕಿರಲಿಲ್ಲ ಆವಾಗಲೇ ಉಪ್ಸಾರಿಗೆ. ಸೊ ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಈಗ ಒಂದು ಬಾಣಲಿಗೆ 1 2 3 ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇವಾಗ ಸಾಸಿವೆ, ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿಕಾಯಿ, ಕರಿಬೇವು ಮತ್ತು ಈರುಳ್ಳಿ ಜಜ್ಕೊಬೇಕು. ಬೆಳ್ಳುಳ್ಳಿನ ಆ್ಯಕ್ಚುಲಿ ಜಜ್ಜಾಕಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಫಸ್ಟ್ ನಾನು ಬೆಳ್ಳುಳ್ಳಿನ ಫ್ರೈ ಮಾಡ್ಕೊತೀನಿ, ಆನಂತರ ಒಣಮೆಣ್ಸಿಕಾಯಿ ಹಾಕ್ಕೊತಾ ಇದ್ದೀನಿ ಒಂದು 3-4. ಇವಾಗ ನಾನು ಸಾಸಿವೆ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಸಾಸಿವೆ ಫಸ್ಟೇ ಹಾಕಿದ್ರೆ ಸಿಡಿದ್ಬಿಡುತ್ತೆ. ಹಾಗಾಗಿ ಇವಾಗ ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಇವಾಗ ಲಾಸ್ಟಲ್ಲಿ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಈರುಳ್ಳಿ ಸ್ವಲ್ಪ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆದರೆ ಈರುಳ್ಳಿ ಕಾಳು ಜೊತೆ ಚೆನ್ನಾಗಿ ಬೆರ್ತ್ಕೊಳ್ಳುತ್ತೆ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ ಇವಾಗ. ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಾ ಇದೆ, ವೈಟ್ ಕಲರ್ ಟರ್ನ್ ಆಗ್ತಾ ಇದೆ. ಸೊ ಇವಾಗ ನಾನು ಕಾಳು ಸಪ್ರೇಟ್ ಮಾಡ್ಕೊಂಡಿದ್ನಲ್ಲ ಮೊಳಕೆ ಕಟ್ಟು ಕಾಳು. ಸೊ ಇದು ಮೊಳಕೆ ಫುಲ್ ಎಲ್ಲ ಥರ ಕಾಳು ಹಾಕಿ ಮೊಳಕೆ ಕಟ್ಟಿರೋದು, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಉಪ್ಪು ನೋಡ್ಕೊಳ್ಳಿ, ಒಂದು ಸ್ವಲ್ಪ ತಿಂದು ನೋಡಿ, ಉಪ್ಪು ಬೇಕಂತಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ.
ನೋಡಿ ಯಾವ ಥರ ಆಗಿದೆ ಅಂತ, ತುಂಬ ಚೆನ್ನಾಗಿರುತ್ತೆ. ಇವಾಗ ಮುದ್ದೆ, ಕಾಳು ಮತ್ತು ಸಾಂಬಾರು, ಉಪ್ಸಾರು ಖಾರ ಮತ್ತು ಮಾವಿನಕಾಯಿ ಸೀಸನ್ ಅಲ್ವಾ ಇವಾಗ, ಒಂದೆರಡು ಪೀಸ್ ಮಾವಿನ ಹಣ್ಣು ಮತ್ತು ನಿಂಬೆಹಣ್ಣು ಇಷ್ಟನ್ನು ಹಾಕ್ಕೊಂಡು ತಿಂತಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much for watching this video.